ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆಯ ವದಂತಿ ಹಿನ್ನೆಲೆ ಕಲ್ಲಂಗಡಿ ದರ ಕುಸಿತ. ಲಕ್ಷಾಂತರ ಖರ್ಚು ಮಾಡಿ ಕಲ್ಲಂಗಡಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಕಿಡಿಗೇಡಿಗಳ ವದಂತಿಗೆ ಕಲ್ಲಂಗಡಿ ಖರೀದಿಸುವವರಿಲ್ಲದೆ ರೈತರು ಪರದಾಡುವಂತಾಗಿದೆ. ವದಂತಿ ಹೆಸರಿನಲ್ಲಿ ದಳ್ಳಾಳಿಗಳು ಲಾಭ ಪಡೆಯಲು ಮುಂದಾಗಿದ್ದಾರೆ. ಇನ್ನು ಜಮೀನಿನಲ್ಲೇ ಕೊಳಿತಾ ಇರುವಂತಹ ಲಕ್ಷಾಂತರ ಮೌಲ್ಯದ ಕಲ್ಲಂಗಡಿ ಹಣ್ಣುಗಳನ್ನು ಕಂಡು ಮಂಡ್ಯದ ಕೆ.ಆರ್.ಪೇಟೆ ತಾಲೂಕಿನ ಸಾಕ್ಷಿಬೀಡು ಗ್ರಾಮದ ರೈತ ದಿನೇಶ್ ಕಣ್ಣೀರಿಡ್ತಾ ಇದ್ರೆ, ತನ್ನ ಮೂರುವರೆ ಎಕರೆ ಜಮೀನಿನಲ್ಲಿ ಐದು ಲಕ್ಷ ಖರ್ಚು ಮಾಡಿ ಕಲ್ಲಂಗಡಿ ಬೆಳೆದಿದ್ದ ದಿನೇಶ್ ಹಗಲು ರಾತ್ರಿ ಶ್ರಮವಹಿಸಿ ಉತ್ತಮ ಫಸಲನ್ನ ಬೆಳೆದ್ರು. ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆ ವದಂತಿ ಹಬ್ಬಿದ ಪರಿಣಾಮ ಕೈಗೆ ಬಂದ ಫಸಲಿಗೆ ಸೂಕ್ತ ಬೆಲೆ ಇಲ್ಲದಂತೆ ಲಕ್ಷಾಂತರ ಮೌಲ್ಯದ ಕಲ್ಲಂಗಡಿ ಹಣ್ಣು ಮಣ್ಣು ಪಾಲಾಗಿದೆ. ಸೂಕ್ತ ಪರಿಹಾರಕ್ಕಾಗಿ ರೈತ ಕುಟುಂಬ ಕಂಬನಿ ಮಿಡಿಯುತ್ತಾ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಮೂರು ಎಕರೆ ಮೂರುವರೆ ಎಕರೆ ಕಲ್ಲಂಗಡಿ ಹಾಕಿದ್ದು, ತುಂಬ ನಷ್ಟ ಆಗಿದೆ. ಈ ಕೆಲವು ಕಿಡಿಗೇಡಿಗಳು ಕಾಯಿಗೆ ಇಂಜೆಕ್ಷನ್ ಮಾಡಿ ಬಣ್ಣ ಹಾಕಿ ಇದು ಮಾಡ್ತಾರೆ ಅಂತ ಹೇಳಿ ಹೇಳಲಾಗಿ ಇವತ್ತು ನಮಗೆ ಬಂದಿದ್ದ ಬೆಳೆನ ತಗೊಳ್ಳೋ ಅಂಥವರೇ ಇಲ್ಲ, ಕೇಳೋ ಅಂಥವ್ರು ಇಲ್ಲ. ಇವತ್ತು ಸುಮಾರು ಎಲ್ಲ ಮಳೆ, ಇವತ್ತೆಲ್ಲ ಮಳೆ ಇಲ್ದೇ ಬೆಳೆ ಬೆಳೆದು ಇವತ್ತು ಎಲ್ಲ ಕೈಗೆ ಬಂದಿದ್ದು ನಮ್ಗೆ ಸಿಗದಂತಾಗಿದೆ. ಆದ್ದರಿಂದ ಈ ಸುಳ್ಳು ಸುದ್ದಿ ಹಬ್ಬಿಸಿ ಇವತ್ತು ನಮ್ಮ ರೈತರಿಗೆ ಎಷ್ಟು ಕಷ್ಟ ಆಯಿತು. ಬಂದಿದ್ದ ಬೆಳೆನ ನಾವು ತೊಗೊಳಕ್ಕೆ ಆಗ್ತಿಲ್ಲ. ಅಂಥದ್ರಾಗೆ ಇವತ್ತು ಎಷ್ಟೊಂದು ಕಷ್ಟ ಐತೆ ಅಂತ ನಮಗೆ ಹೇಳಕ್ಕೆ ಕೂತಿದ್ದು. ಒಂದು ಇವತ್ತು ಹೆಂಗೋ ಒಂದು ಒಂದು ಹತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿನ ಆರಂಭ ಆಗೋದು. ಇವತ್ತು ನಮಗೆ ಬೆಳೆದಿದ್ದಕ್ಕೆ ಒಂದು ಐವತ್ತು ಸಾವಿರನೂ ದುಡ್ಡು ಆಯ್ತಾಯಿಲ್ಲ. ಇವತ್ತು ಅದೊಂದು ಸುಳ್ಳು ಸುದ್ದಿ ಹಬ್ಸ್ ಹಬ್ ಹಬ್ಬಿಸಿದ್ರಿಂದ ಇವತ್ತು ಏನೂ ಮಾಡೋಕ್ಕಾಯ್ತಾಯಿಲ್ಲ. ದಯವಿಟ್ಟು ಸರ್ಕಾರದಿಂದ ನಮಗೇನಾದ್ರು ಒಂದು ಅನುಕೂಲತೆ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೋತೀವಿ.
ಮಾಡಿ ಇವತ್ತು ವಿಷ ತಗೊಳ್ಳೋ ಪರಿಸ್ಥಿತಿಗೆ ನಾವು ಆಗೋಗಿದ್ದೀವಿ. ಇವತ್ತು ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅಂದಿದ್ರೆ ಈ ಬೆಳೆ ಎಲ್ಲ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಆಗಬೇಕಾಗಿತ್ತು ನಮಗೆ. ಇವತ್ತು ಇಲ್ಲ ಅಂತ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸುಧಾ ಆಗ್ತಾ ಇಲ್ಲ ನಮಗೆ. ಏನು ಮಾಡೋದು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ನಮ್ಮ ಸರ್ಕಾರದಿಂದ ಯಾವುದಾದ್ರು ಒಂದು ಪರಿಹಾರ ತೋರಿಸಿ ನಮಗೆ. ನಮಗೆ ತಡೆಯೋಕ್ಕೆ ಆಗ್ತಾ ಇಲ್ಲ. ಬೆಳೆ ನೋಡ್ಬಿಟ್ಟು ಜಮೀನಲ್ಲಿ ಬಂದು ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ ಸರ್ ನಮಗೆ. ಇದೆಲ್ಲ ನೋಡಿದ್ರೆ ನಮಗೆ ಯಾರು ಸರ್ ನಮಗೆ ಇದು ಮಾಡ್ತಾರೆ? ವಿಷ ತಗೊಳ್ಳೋ ಮಟ್ಟಕ್ಕೆ ನಾವು ಆಗೋಗಿದ್ದೀವಿ. ನಾವು ಇವತ್ತೆಲ್ಲ ಬಡ್ಡಿ ಸಾಲ ಮಾಡಿಬಿಟ್ಟು ವ್ಯವಹಾರ ಭೂಮಿಗೆ ಹಾಕ್ಬಿಟ್ಟಿದ್ದೀವಿ. ಈ ಥರ ಮಾಡಿದ್ರೆ ಹೆಂಗೆ ಮಾಡೋದು ಸರ್? ಸರ್ಕಾರದಿಂದ ನಮ್ಗೆ ಹೆಂಗಾದ್ರೂ ಮಾಡಿ ಪರಿಹಾರ ತೋರಿಸಿ ಸರ್ ನಮಗೆ.